ಗ್ರಾಮ ಪಂಚಾಯಿತಿ ಹೈಟೆಕ್ ಕಟ್ಟಡ, ಕೆಂಪೇಗೌಡ ಪ್ರತಿಮೆ ಲೋಕಾರ್ಪಣೆ. 15ಕ್ಕೂ ಹೆಚ್ಚು ಇಲಾಖೆ ಸೇವೆಯು ಒಂದೇ ಸೂರಿನಲ್ಲಿ ಪಡೆಯುವ ರಾಜ್ಯದ ಮಾದರಿ ಗ್ರಾಮ ಪಂಚಾಯಿತಿ. ಹುಸ್ಕೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಡಾಕ್ಟರ್ ಬಿ ರಮೇಶ್ ನೇತೃತ್ವದಲ್ಲಿ ಅಭಿವೃದ್ಧಿ. ಹುಸ್ಕೂರು ಸರ್ಕಲ್ನಲ್ಲಿ ಗ್ರಾಮ ಪಂಚಾಯಿತಿ ಹೈಟೆಕ್ ಕಟ್ಟಡ, ನಾಡಪ್ರಭು ಕೆಂಪೇಗೌಡ ಪ್ರತಿಮೆ ಲೋಕಾರ್ಪಣೆ. ಶ್ರೀ ನಿರ್ಮಲಾನಂದ ಮಹಾಸ್ವಾಮೀಜಿ, ಶ್ರೀ ನಂಜಾವಧೂತ ಮಹಾಸ್ವಾಮೀಜಿ, ಶಾಸಕರು ಆದ ಎಸ್ಆರ್ ವಿಶ್ವನಾಥ್ರಿಂದ ಲೋಕಾರ್ಪಣೆ.
ಕೆಲಸವನ್ನು ಮಾಡಿ. ಮತ್ತೆ ಮೆಟ್ರೋಗೆ ನಮ್ಮ ಮೆಟ್ರೋ ಅಂತ ಹೇಳ್ತೀರಿ, ಅದನ್ನು ಕೆಂಪೇಗೌಡ ಮೆಟ್ರೋ, ನಮ್ಮ ಕೆಂಪೇಗೌಡ ಮೆಟ್ರೋ ಆಗಿ ಅಂತ ಹೇಳಿ ಏನ್ ತಪ್ಪಾಗ್ತದೆ? ಇಂಥ ಹಲವಾರು ಬೇಡಿಕೆಗಳನ್ನ ನಾವು ಹೇಳ್ತಾನೆ ಇರ್ತೀವಿ. ಬಹುಶಃ ಎಲ್ಲವನ್ನೂ ಕೂಡ ಹೆಚ್ಚು ಕಮ್ಮಿ ಒಂದು 80 ಭಾಗ ಬೇಡಿಕೆಗಳನ್ನ ಸರ್ಕಾರ ಕೆಂಪೇಗೌಡರ ವಿಷಯದಲ್ಲಿ ಮಾಡಿದೆ. ಮತ್ತೆ ಬೆಂಗಳೂರಿಗೆ ಪರ್ಯಾಯ ವ್ಯವಸ್ಥೆಗಳು ಬೇಕು. ನಾವು ಕೇಳ್ತಾ ಇದ್ವಿ, ಈಗ 1 ಕೋಟಿ 25-35 ಲಕ್ಷ ಜನ ಸಂಖ್ಯೆ ಈಗ ಬೆಂಗಳೂರಿನಲ್ಲಿದೆ. 2035ರ ಹೊತ್ತಿಗೆ ಇದು 3 ಕೋಟಿ ದಾಟ್ತದೆ. ಪ್ಲಾನ್ ಇಲ್ಲ ಬೆಂಗಳೂರಿಗೆ. ಅಷ್ಟು ಜನ ಇಲ್ಲಿ ಬಂದು ಏನ್ ಮಾಡ್ತಾರೆ, ಯಾವ ರೀತಿ ಅವ್ರಿಗೆ ನಾವು ಮೂಲಭೂತ ಸೌಕರ್ಯಗಳನ್ನ ಕೊಡಬೇಕು ಅಂತ. ಹಾಗಾಗಿ ಬೆಂಗಳೂರು ಮತ್ತೆ ಮರುನಿರ್ಮಾಣಗೊಳ್ಬೇಕು, ಬೆಂಗಳೂರು ಮತ್ತೆ ವಿಶಾಲಗೊಳ್ಬೇಕು, ಆ ಜನಗಳಿಗೆ ಮೂಲಭೂತ ಸೌಕರ್ಯಗಳನ್ನು ಕೊಡಬೇಕು. ಹಾಗಾಗಿನೇ ನೀರಿನ ವ್ಯವಸ್ಥೆಗಳು, ಈಗ ಮೇಕೆದಾಟು ಕೊಡಿ ಹಾಗೆ ಅಂತೇಳಿ, ಮೇಕೆದಾಟು ಏನಾದ್ರೂ ನೀರು ಬಂದ್ರೆ ಬಹುಶಃ 5-6 ಜಿಲ್ಲೆಗಳು ಕುಡಿಯೋ ನೀರಾಗ್ತದೆ. ಬೆಂಗಳೂರು ಕೂಡ ಒಂದು 25ರಿಂದ 30 TMC ಪರ್ಯಾಯ, ಕಾವೇರಿ ಜೊತೆಗೆ ಪರ್ಯಾಯ ಕುಡಿಯೋ ನೀರಿನ ಯೋಜನೆ ಆಗ್ತದೆ, ನೀರಾವರಿ ಕೂಡ ಆಗ್ತದೆ. ಇದನ್ನ ಮಾಡುವಂತ ಇಚ್ಛಾಶಕ್ತಿಗಳು ಯಾವಾಗ ನಾವು ನೋಡ್ತೇವೆ. ಹಾಗಾಗಿ ನಮ್ಮನ್ನು ಆಳುವಂತ ವ್ಯವಸ್ಥೆಗಳಿಗೆ ಅಥವಾ ರಾಜಕಾರಣಿಗಳಿಗೆ ಇಂಥವರು ಕೆಂಪೇಗೌಡರು ಅನ್ಸಿದ್ರು ಮತ್ತು ಅದನ್ನ ಬೊಮ್ಮಾಯಿಯವರು ಆಗ ಮಾಡಿದ್ರು, ಅದನ್ನ ಲೋಕಾರ್ಪಣೆ ಮಾಡುವಂತ ಕೆಲಸವನ್ನ ಬೊಮ್ಮಾಯಿ ಅವರು ಮಾಡಿದ್ರು. ಹಾಗೆ ಕೆಂಪೇಗೌಡರ ವಿಷಯದಲ್ಲಿ ನಾವು ಏನೇನ್ ಕೇಳಿದ್ದೆವು ಸರ್ಕಾರ, ಅದು ವಿಶ್ವನಾಥ್ ಅವರ ಸರ್ಕಾರ ಇರ್ಬೋದು ಅಥವಾ ಈಗಿನ ಸರ್ಕಾರ ಇರ್ಬೋದು, ಸ್ಪಂದಿಸಿ ಅವ್ರಿಗೆ ಗೌರವ ಕೊಡುವಂತ ಕೆಲಸವನ್ನ ಮಾಡಿದ. ನಾವ್ ಹೇಳಿದ್ವು ಏರ್ಪೋರ್ಟಿಗೆ ಅವ್ರ ಹೆಸರು ನೀಡಬೇಕು, ಕೇಂದ್ರ ಸರ್ಕಾರ ಹೇಳಿತ್ತು. ಮತ್ತೆ ಇಲ್ಲ, ಬಹಳ ದೊಡ್ಡ ರಾಜ್ಯದಲ್ಲೇ ಬೃಹತ್ತಾದ ಒಂದು ಪ್ರತಿಮೆಯನ್ನ ಅಲ್ಲಿ ನಿರ್ಮಾಣ ಮಾಡಬೇಕು ಹಾಗೆ ಅಂತ ಕೇಳಿದ್ವು. ಕಳೆದ ಸರ್ಕಾರ ಅದನ್ನು ಕೂಡ ಲೋಕಾರ್ಪಣೆಗೊಳಿಸುವಂತ ಕೆಲಸವನ್ನ ಮಾಡುತ್ತೆ. ಹಾಗೇನೆ ನಾವು ಬಹಳಷ್ಟು ಬೇಡಿಕೆಗಳನ್ನ ಕೆಂಪೇಗೌಡರ ವಿಷಯದಲ್ಲಿ ಇಟ್ಟಿದ್ದೀವಿ. ನಾವ್ ಯಾಕೆ ಪಠ್ಯದಲ್ಲಿ ಅವರ ಇದನ್ನಾಗಿ ಅಂತ ಕೇಳ್ತೀವಿ ಹಾಗೆ ಅಂತ ಹೇಳಿದ್ರೆ, ಆ ಪಠ್ಯವನ್ನು ಓದಂತ ಲಕ್ಷಾಂತರ ಜನ ಮಕ್ಕಳಲ್ಲಿ ಒಂದು 10 ಜನ ಏನಾದ್ರೂ ಕೆಂಪೇಗೌಡರ ನಾಯಕತ್ವವನ್ನು ಬೆಳೆಸ್ಕೊಂಡ್ ಬಿಟ್ರೆ ಈ ರಾಜ್ಯ ಇನ್ನೊಂದಷ್ಟು ವರ್ಷ ಬಹಳ ದೊಡ್ಡ ಮಟ್ಟಕ್ಕೆ ಮುಂದೆ ಹೋಗ್ತದಲ್ಲ. ಹಾಗಾಗಿ ಅಂತ ಮಹನೀಯರ ಪಾಠಗಳನ್ನ ಮಕ್ಕಳು
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.